ನಾನ್ ಬಿಟ್ಬಿಟ್ಟಿದ್ದೀನಪ್ಪ ಬೇರೆಯವ್ರ ಚಿಂತೆ.
Hello guys, welcome back to Mr Mad Talent YouTube channel. ಇವತ್ತು ಆಟಿದ ಅಮಾವಾಸ್ಯೆ. ನಾಡಿನ ಸಮಸ್ತ ಜನತೆಗೆ ಆಟಿ ಅಮಾವಾಸ್ಯೆಯ ಶುಭಾಶಯಗಳು. ಇವತ್ತು ಸ್ಪೆಷಲ್ ಏನಂತ ಹೇಳಿದರೆ, ಬೆಳಿಗ್ಗೆ ಎದ್ದು ನಾವು ಕಷಾಯ ಕುಡಿಲಿಕ್ಕಿದೆ. ಪಾಲೆಯ ಕೆತ್ತೆ ಕಷಾಯ ಅಂತ ಒಂದು ಬರ್ತದೆ, ಅದು ಕುಡಿಲಿಕ್ಕಿದೆ. ಅದು ಇವತ್ತು ತುಂಬ ಸ್ಪೆಷಲ್ ತುಳುನಾಡಿನಲ್ಲಿ. ಅದರ ವಿಶೇಷತೆ ಏನಂತ ಹೇಳಿದರೆ, ಯಾವುದೇ ರೀತಿಯ ರೋಗ ರುಜಿನಗಳಿದ್ದರೂ, ಹಿಂದಿನ ಕಾಲದಲ್ಲಿ ಆಟಿ ಅಂತ ಹೇಳಿದರೆ ತುಂಬ ಕಷ್ಟ ಸಮಯ ಇತ್ತು. ಸೊ ಆ ಟೈಮಲ್ಲಿ ರೋಗಗಳೆಲ್ಲ ಜಾಸ್ತಿ ಬರ್ತಾ ಇತ್ತಂತೆ. ಈ ಮರದ ಕೆತ್ತೆಯ ಕಷಾಯ ಮಾಡಿ ಕುಡಿದ್ರೆ ಆಟಿ ಅಮಾವಾಸ್ಯೆ ಅಂದು ಯಾವುದೇ ರೀತಿಯ ರೋಗಗಳು ಬರುವುದಿಲ್ಲ, ರೋಗಗಳೆಲ್ಲ ದೂರ ಆಗ್ತದೆ ಅಂತ ಹೇಳಿ ಹೇಳುವಂತಹ ಒಂದು ನಂಬಿಕೆ ಇತ್ತು ಹಿಂದೆ. ಅದನ್ನು ಕೂಡ ಈಗ ಅನುಸರಿಸಿ ಬರ್ತಾ ಇದ್ದೇವೆ ನಾವು. ಹಾಗೆಯೇ ಇವತ್ತು ಅದನ್ನು, ಆ ಮರದ ಕೆತ್ತೆಯನ್ನು ತರಲಿಕ್ಕೆ ನಾವು ಹೋಗ್ತಾ ಇದ್ದೇವೆ. ಅದು ಯಾವ ರೀತಿ ಅಂತ ಹೇಳಿದರೆ, ಅದಕ್ಕೆ ಹಿಂದಿನ ದಿನ ಹೋಗಿ ನಾವು ಮರ ಎಲ್ಲ ನೋಡಿ ಬಂದು, ಮರದ ಅಡಿಯಲ್ಲಿ ಒಂದು ಕಲ್ಲಿಟ್ಟು, ಮರದ ಹತ್ರ ಪ್ರೇಯರ್ ಮಾಡಿ ಬರಬೇಕಂತೆ. ಏನಂತ ಹೇಳಿದರೆ, ನಾಳೆ ದಿನ ನಾನು ನಿನ್ನ ಹತ್ರ ಬರ್ತೇನೆ, ಲೋಕದಲ್ಲಿರುವ ಅಂತಹ ಮದ್ದುಗಳೆಲ್ಲ ನಿನ್ನ ಮರದಲ್ಲಿ ಬಂದು ಸೇರಿರಲಿ ಅಂತ ಪ್ರಾರ್ಥನೆ ಮಾಡಬೇಕಂತೆ. ಹಾಗೆ ನಾನು ನಿನ್ನೆ ಹೋಗಿ ಅಲ್ಲಿ ಕಲ್ಲು ಇಟ್ಟು ಬಂದಿದ್ದೇನೆ. ಯಾಕಂತ ಹೇಳಿದರೆ, ಅದು ಇಲ್ಲಿ ಹೇಳಿದರು ಕಲ್ಲೆಲ್ಲ, ಅಲ್ಲಿ ಕಲ್ಲು ಇರುವುದಿಲ್ಲ, ನಾವು ಬೊಲ್ಲು ಕಲ್ಲು ಅಂತ ಒಂದು ಬರ್ತದೆ ನೋಡಿ, ವೈಟ್ ಕಲ್ಲು, ಆ ಕಲ್ಲು ಇಟ್ಟು ಬರಬೇಕಂತ ಕಲ್ಲು ಇಟ್ಟು ಬಂದಿದ್ದೇವೆ ನಾವು. ಹಾಗೆ ಇವತ್ತು ಅದನ್ನು ಕೆತ್ತಿ ತರಲಿಕ್ಕೆ ಹೋಗ್ತಿದ್ದೇವೆ ನಾವು. ಇನ್ಫಾರ್ಮೇಷನ್ಸ್ ಸರಿ ಗೊತ್ತಿಲ್ಲ ನನಗೆ ಜಾಸ್ತಿ, ಯಾಕಂತ ಹೇಳಿದರೆ ನಾವು ಈಗಿನ ಜನ್ರೇಷನ್ ಅವರು, ಅದೆಲ್ಲ ತುಂಬ ಹಿಂದಿನ ಕಾಲದ ಪದ್ಧತಿಗಳೆಲ್ಲ. ಸೊ ಅದರ ಬಗ್ಗೆನೇ ನಾನು ನೆಕ್ಸ್ಟ್ ವೀಡಿಯೋದಲ್ಲೆಲ್ಲ ಹಾಕಲಿಕ್ಕೆ ಆದರೆ ಹಾಕ್ತೇನೆ. ಯಾಕಂತ ಹೇಳಿದರೆ ಯಾರಾದರೂ ಅಜ್ಜಿಯರೆಲ್ಲ, ನಮ್ಮ ಮನೇಲಿ ಅಜ್ಜಿಯರು ಮೂರು ಜನ ಇದ್ದಾರಲ್ಲ, ಅವರ ಹತ್ರ ಮಾತಾಡಿಸಿ ವೀಡಿಯೋ ಹಾಕ್ತೇನೆ. ಈಗ ನಾವು ಅದನ್ನು ತರಲಿಕ್ಕೆ ಹೋಗ್ತಿದ್ದೇವೆ. ಅದರ ಫುಲ್ ವೀಡಿಯೋ ನಾನು ಯಾವ ರೀತಿ ಕಷಾಯ ಮಾಡೋದು, ಯಾವ ರೀತಿ ಎಲ್ಲ ಉಂಟಂತ ನಾನು ಫುಲ್ ವೀಡಿಯೋ ಹಾಕ್ತೇನೆ, ನೀವು ನೋಡಿ. ಇದು ಏನಂತ ಹೇಳಿದರೆ, ನಾನು ನಿನ್ನೆ ದಿನ ಕಲ್ಲು ಹೋಗಿಟ್ಟು ಬಂದದ್ದು ಆ ಮರದ ಕೆಳಗೆ. ಯಾಕಂತ ಹೇಳಿದರೆ ರಾತ್ರಿ ಹೋದಾಗ ಯಾವ ಮರ ಅಂತೆಲ್ಲ ಗೊತ್ತಾಗೋದಿಲ್ಲ. ಸೊ ಅದಕ್ಕೆ ಹಗಲು ಹೋಗಿ ಕಲ್ಲಿಟ್ಟು ಬಂದದ್ದು. ಅದು ಬೊಲ್ಲು ಕಲ್ಲು ಅಂತ ಹೇಳ್ತಾರೆ, ನಿಮ್ಗೆ ಗೊತ್ತಿರ್ಬೋದು. ಹಿಂದೆಲ್ಲ ಈ ಮದ್ದು ತರಲಿ, ಈ ಕೆತ್ತೆ ತರಲಿಕ್ಕೆ ನಾವು ಬರೀ ಬಟ್ಟೆಯಲ್ಲಿ ಹೋಗಬೇಕು ಅಂತ ಹೇಳೋ ಒಂದು ಪದ್ಧತಿ ಎಲ್ಲ ಇತ್ತಂತೆ.
ನಾವು ಹೋಗೋ ಗಂಟೆ ಒಂದು 5 ಗಂಟೆ ಆಗಿತ್ತು. ಸೊ ಆ 5 ಗಂಟೆಯಿಂದ ಮೊದಲೇ ಯಾರೋ ಬಂದು ಅಲ್ಲಿ ತೆಗಿತಾ ಇದ್ದರು, ಅಂದರೆ ನಮ್ಮ ಮನೆ ಪಕ್ಕದವರು. ನಾನು ಇನ್ನು ಸಂಜೆ ಬಂದು ನೋಡಿದಂಥ ಮರ ಇದೇ ಮರ ನೋಡಿ. ಅಲ್ಲಿ ನಾನು ಕಲ್ಲಿಟ್ಟಿದ್ದೇನೆ. ಆ ಕಲ್ಲಲ್ಲಿ ಮರದ ಕೆತ್ತೆಯನ್ನು ಕೆತ್ತಬೇಕು, ಅಂದರೆ ಮರದ ಸಿಪ್ಪೆಯನ್ನು ಕೆತ್ತೆ ಅಂತ ಹೇಳಿದರೆ ನಿಮಗೆ ಗೊತ್ತಾಗಿಲ್ಲ ಅಂದರೆ ಸಿಪ್ಪೆ, ನಮ್ಮ ಕಡೆ ಕೆತ್ತೆ ಅಂತ ಹೇಳ್ತಾರೆ. ಇದು ಮರ ಗೊತ್ತಿರ್ಬೋದು ನಿಮಗೆ, ತುಳುವಲ್ಲಿ ಪಾಲೆದ ಕೆತ್ತೆದ ಮರ ಅಂತ ಕರೀತಾರೆ. ನಮಗೆ ಸ್ವಲ್ಪ ವೀಡಿಯೋ ಮಾಡಲಿಕ್ಕೆ ಕಷ್ಟ ಆಯಿತು. ಯಾಕಂತ ಹೇಳಿದರೆ ನಾವು ಅದೊಂದು ಗುಡ್ಡ ಒಂಥರ ಇಳಿಜಾರಿದ್ದ ಹಾಗೆ, ಗೊತ್ತಾಯ್ತಾ? ಆ ಆ ಥರ ಇದ್ದದ್ರಲ್ಲಿ ನಮಗೆ ನಿಲ್ಲಿಕ್ಕೂ ಕಷ್ಟ ಆಗ್ತಿತ್ತು. ಸೊ ಆದರೂ ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡಿದೆ. ಒಂದು ಕಡೆ ಅದನ್ನು ಹಿಡ್ಕೊಳ್ಬೇಕು ಅಂದರೆ ನನ್ನ ಪಪ್ಪನ ಹಿಡ್ಕೊಂಡಿದ್ದೆ ಒಂದು ಕೈಯಲ್ಲಿ. ಒಂದು ಕಡೆ ವೀಡಿಯೋ ಮಾಡಬೇಕು, ಕಷ್ಟ ಆಯಿತು. ನಾನು ಇನ್ನೊಂದು ವೀಡಿಯೋ ಹಾಕ್ತೀನಿ ನಿಮಗೆ, ಅದರಲ್ಲಿ ನಿಮಗೆ ಕ್ಲಿಯರಾಗಿ ಯಾವ ಥರ ತೆಗೆಯೋದಂತ ಹೇಳಿ ನೋಡ್ಬೋದು ನೀವು.
ಅಂದರೆ ಆ ದಿನ ಅಲ್ಲಿ ಹೋಗಿ ನಾವು ಮಾತಾಡಲಿಕ್ಕೆಲ್ಲ ಇಲ್ಲ ಎಂತ, ನಮ್ಮಷ್ಟಕ್ಕೆ ಹೋಗಬೇಕು, ನಮ್ಮಷ್ಟಕ್ಕೆ ಮರದ ಕೆತ್ತೆ ಅಂತ ತಗೊಳ್ಬೇಕು, ಬರಬೇಕು.
ಆಮೇಲೆ ಅದನ್ನು ಮನೆಗೆ ತಂದು ನಾವು ಕ್ಲೀನ್ ಮಾಡಬೇಕು. ಯಾವ ರೀತಿ ಥರ ಅಂತ ಹೇಳಿದರೆ, ಅದರ ಮೇಲಿನ ಸಿಪ್ಪೆ, ಅದು ಆಲ್ರೆಡಿ ಸಿಪ್ಪೆ, ಅದರ ಮೇಲಿನ ಮತ್ತೆ ಮೇಲೆ ಸಿಪ್ಪೆ ಇರ್ತದಲ್ಲ, ಅದನ್ನು ಫುಲ್ಲಾಗಿ ಕ್ಲೀನ್ ಮಾಡಬೇಕು.
ಈ ಥರ ಅಂದರೆ ಮೇಲಿರುವಂಥ ಮರದ ಮೇಲೆ ಯಾವ ರೀತಿ ಪದರ ಇರ್ತದೆ ಅದನ್ನೆಲ್ಲ ಕ್ಲೀನ್ ಮಾಡಿದ ಮೇಲೆ ಖಾಲಿ ಸಿಪ್ಪೆ ಈ ಟೈಪಲ್ಲಿ ಕಾಣಲಿಕ್ಕೆ ಸಿಗ್ತದೆ ನಮಗೆ. ಆಮೇಲೆ ಆಮೇಲೆ ರುಬ್ಬುವ ಕಲ್ಲು ಬರ್ತದೆ ನೋಡಿ, ಅದರ ಸಹಾಯದಿಂದ ನಾವು ಇದನ್ನು ರುಬ್ಬಲಿಕ್ಕೆ ಇರ್ತದೆ. ಇದನ್ನು ರುಬ್ಬುವಾಗ ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕಬೇಕು ಸ್ವಲ್ಪ ಅದಕ್ಕೆ. ಆಮೇಲೆ ಕರಿಮೆಣಸಿನಕಾಯಿ ಹಾಕಬೇಕು. ಅದನ್ನು ಹಾಕಿ ಒಟ್ಟಿಗೆ ರುಬ್ಬಲಿಕ್ಕೆ ಇರಬೇಕು, ಅಂದರೆ ಫುಲ್ ಸಣ್ಣದಾಗಿ ರುಬ್ಬಬೇಕು ಇದನ್ನು ಅಂತ ಹೇಳಿದರೆ. ಆಮೇಲೆ ಮದ್ದೆಲ್ಲ ಕಡ್ದಾದ್ಮೇಲೆ ಅದಕ್ಕೆ ಕಬ್ಬಿಣ ಬಿಸಿ ಮಾಡಿ ಹಾಕಬೇಕು. ಆಮೇಲೆ ಕಲ್ಲು, ಒಂದು ಬೊಳ್ಳು ಕಲ್ಲು ಅಂತ ಬರ್ತದೆ, ಅದನ್ನು ಕೂಡ ಬಿಸಿ ಮಾಡಿ ಹಾಕಬೇಕಂತ ಹೇಳ್ತಾರೆ.
ಬೆಳಿಗ್ಗೆ ಆಯಿತು. ಈಗ ನಾನು ಮದ್ದು ಕುಡಿಲಿಕ್ಕೆ ಹೋಗ್ತಾ ಇದ್ದೇನೆ. ನೋಡುವ ಯಾವ ಥರ ಮಾಡಿದ್ದಾರೆ. ಬೆಳಿಗ್ಗೆ ಮಾಡುವಾಗಲೂ ನಾನಿದ್ದೆ. ಈಗ ಮದ್ದು ಕುಡಿಯುವ, ಹೇಗಿದೆ ಅಂತ ಹೇಳ್ತೇವೆ. ಅದು ಕಹಿ ಇರ್ತದೆ ಅಂತೆ, ಕಹಿ ಖಾರ ಎಲ್ಲ ಮಿಕ್ಸ್ ಆಗಿರ್ತದೆ. ಆದರೂ ಕುಡಿಲೇಬೇಕು, ಯಾಕಂತ ಹೇಳಿದರೆ ನಮಗೆ ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಿಂದಿನ ಕಾಲದವರು ಏನೇ ಮಾಡಿದರು ಅದರಲ್ಲೊಂದು ತುಂಬ ಕಾರಣಗಳಿರ್ತದೆ. ಸೊ ಅದಕ್ಕೆ ನಾವು ಅದನ್ನು ಅನುಸರಿಸ್ತಾ ಬರಬೇಕು, ಅದನ್ನು ಪಾಲಿಸ್ತಾ ಬರಬೇಕು. ಅಷ್ಟು ಅಷ್ಟರ ಮಟ್ಟಿಗೆ ಪಾಲಿಸಲಿಕ್ಕೆ ಆಗದಿದ್ದರೂ ಪರವಾಗಿಲ್ಲ, ಒಂದು ಸ್ವಲ್ಪ ಮಟ್ಟಿಗೆ ಅದನ್ನು ಪಾಲಿಸಬೇಕು. ಅಕ್ಸ್ ಬನ್ನಿ ಮರ್ದವ್ರು ಲಿಂಕ್ ಮರ್ದು. ಎಷ್ಟುಂಟು?
ಅವನ್ ಖಾಲಿ ಒಂದು ಇಷ್ಟ. ದಾದ ಏನು ಬಗೆಯ?
ಕಾಲುಂಡ ಬಾಯಿಗೆ.
ಸಕ್ಕರೆ.
ಬಾ, ತುಂಬ ತುಂಬ ಕಹಿ ಮಾರೆ ಬೂ. ತುಂಬ ಕಹಿ ಇದೆ. ಆದರೂ ಪರವಾಗಿಲ್ಲ, ನನ್ನಿಂದ ಟ್ರೈ ಆಗುವಷ್ಟು ನಾನು <coughs> ವೀಡಿಯೋ ಮಾಡಿದ್ದೇನೆ. ಹಾಗಾದಿಂದ ಬೆಳಿಗ್ಗೆ ಬೇಗ ಎದ್ದು <coughs> ಆದಷ್ಟು ನಾನು ಮಿಸ್ಟೇಕ್ಸ್ ಮಾಡಲಿಲ್ಲ. ಯಾಕಂತ ಹೇಳಿದರೆ ಈ ವಿಡಿಯೋದಲ್ಲಿ, ಯಾಕಂತ ಹೇಳಿದರೆ ನಮ್ಮ ಸಂಸ್ಕೃತಿಯ ಬಗ್ಗೆ ತೋರಿಸುವಾಗ ಒಂದು ಸಣ್ಣ ಮಿಸ್ಟೇಕ್ ಅಂತ ಹೇಳಿದರೆ, ನಾವು ಅಲ್ಲಿ ಹೋಗುವಾಗ ಶರ್ಟ್ ಹಾಕಿಕೊಂಡು ಹೋಗಿದ್ದೇವೆ, ಅದು ಹೋಗಬಾರ್ದಂತೆ. ಆಮೇಲೆ ಹೇಳಿದರು ನನಗೆ ಆ ಶರ್ಟ್ ತೆಗೆದಿಟ್ಟು ಹೋಗಬೇಕಂತ, ಗೊತ್ತಿರಲಿಲ್ಲ ಆ ವಿಷಯ. ಅದಕ್ಕೆ ತಪ್ಪಾಗಿದ್ದರೆ ಕ್ಷಮೆ ಇರಲಿ. ಹಾಗೆಯೇ ನಾನು ಬೆಳಗ್ಗೆ ಬೇಗ ಎದ್ದು ನನ್ನಿಂದ ಆಗುವಷ್ಟು ಟ್ರೈ ಮಾಡಿದ್ದೇನೆ ವೀಡಿಯೋ ಮಾಡಲಿಕ್ಕೆ. ಯಾಕಂತ ಹೇಳಿದರೆ ನನ್ನ ಮುಖಾಂತರ ಜನಗಳು ಸ್ವಲ್ಪ ಈ ವಿಡಿಯೋ ಇದರ ಬಗ್ಗೆ, ನಮ್ಮ ಸಂಸ್ಕೃತಿಯ ಬಗ್ಗೆ ಸ್ವಲ್ಪ ನೋಡಿಕೊಳ್ಳಿ ಅಂತ ಹೇಳಿ. ಅಂದರೆ ಆಲ್ಮೋಸ್ಟ್ ತುಳುನಾಡಿನವರಿಗೆಲ್ಲರಿಗೂ ಗೊತ್ತಿರ್ತದೆ ಈ ವಿಷಯದ ಬಗ್ಗೆ. ಅಂದರೆ ಸ್ವಲ್ಪ ಹೊರಗೆ ಹೋದಾಗ ಬೇರೆ ಗೊತ್ತಿಲ್ಲದವರಿಗೆ ಈ ವಿಷಯಗಳು ತಿಳಿಲಿ ಅಂತ ಅಷ್ಟೇ. ಯಾರೆಲ್ಲ ವೀಡಿಯೋನ ಫುಲ್ಲಾಗಿ ನೋಡಿದ್ದೀರಾ, ಇನ್ನೊಬ್ಬರಿಗೆ ಶೇರ್ ಮಾಡಿ ಇಷ್ಟ ಆದರೆ. ಹಾಗೆಯೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದೆ ಬರುವಂತಹ ವೀಡಿಯೋಗಳಿಗೆ ಹೀಗೆ ರೀತಿ ಸಪೋರ್ಟ್ ಮಾಡಿ. Thank you. Jai Tulunadu.